ಸರ್ವೇಪಿ ಸುಖಿನ ಹಸಂತು ಶ್ರೀಕೃಷ್ಣ ವಿಜೇತೆ ಇಂದು ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣ ಶಿಶಿರಋತವ್ ಪಾಲ್ಗುಣ ಮಾಸೆ ಕೃಷ್ಣ ಪಕ್ಷೆ ಇಂದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಉತ್ತರ ಭಾದ್ರಪದ ನಕ್ಷತ್ರ ಮತ್ತು ಇಂದು ಶನಿವಾರ ಅಮಾವಾಸ್ಯೆ ಇದು ಈ ಸಂವತ್ಸರದ ಕೊನೆಯ ದಿನ ಈ ವರ್ಷದ ಕೊನೆಯ ದಿನ ಇದರ ಭವಿಷ್ಯವನ್ನು ನೋಡೋಣ ಬನ್ನಿ ಉತ್ತರ ಭಾದ್ರಪದ ಮೀನರಾಶಿಯಲ್ಲಿ ಚಂದ್ರ ಇದ್ದಾನೆ ಇಂದು ಮೇಷ ಮಿಥುನ ಸಿಂಹ ಹಾಗೂ ಧನು ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ ಇದ್ದ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ ನಾನಾ ಯೋಚನೆಗಳು ನಿಮ್ಮನ್ನ ಕಾಡತೆ ಮುಖ್ಯ ನಿರ್ಧಾರಗಳು ಇದು ಬೇಡ ಆರೋಗ್ಯ ಸಮಸ್ಯೆ ಇವತ್ತು ತಲೆದೋರಬಹುದು ಈ ನಾಲ್ಕು ರಾಶಿಗಳಿಗೂ ಕೂಡ ಇಂದು ಭಾವುಕತೆ ತುಂಬಾ ಹೆಚ್ಚಾಗಿರುತ್ತೆ ಬೇರೆಯವರು ಹೇಳಿದನ್ನ ಅತಿ ಭಾವುಕವಾಗಿ ನೀವು ತಗೊಳ್ತೀರಾ ಇನ್ವೆಸ್ಟ್ಮೆಂಟ್ ಹಣಕಾಸು ಇತ್ಯಾದಿಗಳಿಗೆ ಸಂಬಂಧಿಸಿದ ಯಾವ ನಿರ್ಧಾರವೂ ಬೇಡ ಪ್ರಾಫಿಟ್ ಬುಕ್ಕಿಂಗ್ ಅಂತೂ ಇವತ್ತು ಮೊದಲೇ ಬೇಡ ವೃಷಭ ತುಲಾ ಕನ್ಯಾ ಹಾಗೂ ಮಕರ ರಾಶಿಗಳಿಗೆ ಅತ್ಯುತ್ತಮ ಫಲ ಮನಸ್ಸಿಗೆ ನೆಮ್ಮದಿ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ನೀವು ಹೇಳಿದ್ದೆಲ್ಲ ನಡೆಯಕ್ಕೆ ಇಷ್ಟ ಸಿದ್ಧಿ ಇಂದು ಫೈನಾನ್ಸ್ ರಿಲೇಟೆಡ್ ಇನ್ವೆಸ್ಟ್ಮೆಂಟ್ ಅಥವಾ ಹಣಕಾಸಿಗೆ ಸಂಬಂಧಿಸಿದಂತಹ ಚಾರ್ಟರ್ಡ್ ಅಕೌಂಟೆಂಟ್ಗಳು ಇರಬಹುದು ಯಾವುದೇ ರೀತಿಯ ಅಕೌಂಟಿಂಗ್ ಅಲ್ಲಿ ಇರಬಹುದು ಅಥವಾ ನೀವು ಫಾರಿನ್ ಇನ್ವೆಸ್ಟ್ಮೆಂಟ್ ಟ್ರೇಡಿಂಗ್ ಕಮಾಡಿಟಿ ಟ್ರೇಡಿಂಗ್ ಅಥವಾ ನೀವು ಹಣಕಾಸನ್ನು ಹೋಗಿ ಕೊಟ್ಟು ಬರೋ ಬ್ರೋಕರೇಜ್ ಬ್ರೋಕಿಂಗ್ ಇತ್ಯಾದಿಗಳನ್ನು ಯಾವುದೇ ಮಾಡಿದ್ರೂ ಕೂಡ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಇರಬಹುದು ಇದು ಎಲ್ಲದಕ್ಕೂ ಮತ್ತೆ ಎನ್ ಒಗಳಲ್ಲಿ ನೀವು ಹಣ ಕಲೆಕ್ಟ್ ಮಾಡುವಂತಹ ಡೊನೇಷನ್ ಕಲೆಕ್ಟ್ ಮಾಡುವಂತವರು ಇವರೆಲ್ಲರಿಗೂ ಕೂಡ ಇವತ್ತು ಬಹಳನೇ ಶುಭ ದಿನ ಅತಿ ಹೆಚ್ಚಿನ ದೊಡ್ಡದೊಂದು ಮೌಲ್ಯ ನಿಮ್ಮ ಕೈಗೆ ಎಂದು ಸೇರಬಹುದು ಮತ್ತೆ ಕರ್ಕ ವೃಶ್ಚಿಕ ಕುಂಭರಾಶಿಗಳಿಗೆ ಮತ್ತು ಮೀನರಾಶಿಗೆ ಇಂದು ಸ್ವಲ್ಪ ಸಾಧಾರಣ ಫಲ ಇರುತ್ತೆ ಇದರ ಅರ್ಥ ದೊಡ್ಡದು ಕೆಟ್ಟದ್ದು ಏನೂ ಆಗೋದಿಲ್ಲ ಆದರೂ ಕೂಡ ಅತ್ಯಂತ ಹೆಚ್ಚಿನ ಯಶಸ್ಸು ಕೂಡ ಪ್ರಾಪ್ತಿಯಾಗೋದಿಲ್ಲ ಸಂಸಾರ ತಾಪತ್ರೆಯಲ್ಲಿ ನಿಮ್ಮನ್ನ ಕಾಡಬಹುದು ಸಂಸಾರದಲ್ಲಿ ನೀವು ಏನು ಮಾಡಬೇಕು ಯಾವ ರೀತಿಯಲ್ಲಿ ಎಲ್ಲದನ್ನು ಸರಿ ಮಾಡಬೇಕು ಎಲ್ಲವೂ ನಿಮ್ಮ ಮೇಲೆ ಇದೆಯಾ ಅನ್ನೋ ರೀತಿಯಲ್ಲಿ ಮನಸ್ಸಿಗೆ ತೊಂದರೆ ಆಗಬಹುದು ಬೇರೆಯವರು ನೀವೇನು ಮಾಡ್ತಾನೆ ಇಲ್ಲ ಮನೆಯಲ್ಲಿ ಎಲ್ಲರೂ ನಾವೇ ಮಾಡ್ತಾ ಇದ್ದೀವಿ ಅಂತ ಒಂದು ಮಾತನ್ನು ಹೇಳಬಹುದು ಯಾರ್ಯಾರು ಅಡ್ಮಿನ್ ರಿಸೆಪ್ಷನ್ ನಿಮ್ಮ ಕಾರ್ಯಕ್ಷೇತ್ರವನ್ನೇ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಮನೆ ಅಂತ ತಿಳ್ಕೊಂಡು ಕೆಲಸ ಮಾಡ್ತಿರ್ತೀರಲ್ಲ ಅಂಥವರು ಕೇಟರಿಂಗ್ ಬಿಸ್ನೆಸ್ ಇರಬಹುದು ಅಥವಾ ಕ್ಯಾಂಟೀನಲ್ಲಿ ಇರೋರಾಗಿರಬಹುದು ಬೇರೆ ಕಡೆಗೆ ಊಟ ಇತ್ಯಾದಿಗಳನ್ನು ಒದಗಿಸುವವೇ ಆಗಿರಬಹುದು ಅಥವಾ ಅಲ್ಲಿ ಕ್ಲೀನ್ ಮಾಡುವಂತಹ ಅಥವಾ ಸಂಪೂರ್ಣವಾಗಿ ಉಸ್ತುವಾರಿಯನ್ನು ನೋಡಿಕೊಳ್ತಾ ಜನರಲ್ ವೆಲ್ ಬೀಯಿಂಗ್ ಅಡ್ಮಿನ್ಗಳು ಇತ್ಯಾದಿಗಳು ಇಂತಹ ಕೆಲಸದಲ್ಲಿರುವವರಿಗೆಲ್ಲರಿಗೂ ಇಂದು ಜವಾಬ್ದಾರಿ ಹೆಚ್ಚಾಗತ್ತೆ ನಿಮ್ಮಿಂದಲೇ ಎಲ್ಲವೂ ನಡೆಯಬೇಕಾಗಿದೆ ಅನ್ನುವಂತಹ ಒಂದು ಜವಾಬ್ದಾರಿಯ ಮಾತು ನಿಮಗೆ ಬೇರೆಯವರಿಂದ ಕೇಳಿ ಬರುತ್ತೆ ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದರಿಗೆ ಬರ್ತೇನೆ ಎಲ್ಲರಿಗೂ शुभमस्तु श्रीकृष्ण विजय